ಅವಲಕ್ಕಿ ಮಾಡೋದಕ್ಕೆ ಮೀಡಿಯಮ್ ಅವಲಕ್ಕಿ 2 ಲೋಟದಷ್ಟು ತಗೊಂಡಿದ್ದೀನಿ. ನಂತರ ಅದನ್ನು ನೀರು ಹಾಕಿ ಚೆನ್ನಾಗಿ ತೊಳೆದು, ನೀರನ್ನು ಒಂದೆರಡು ಸಾರಿ ನೀರನ್ನು ತೊಳೆದ್ಬಿಟ್ಟು ನೀರು ಬಗ್ಗಿಸ್ತಾ ಇದ್ದೀನಿ. ನೀರು ಬಗ್ಗಿಸ್ಬಿಟ್ಟು ಒಂದು ಸ್ವಲ್ಪನೇ ಸ್ವಲ್ಪ ನೀರನ್ನು ತಗೊಂಡು ಚುಮ್ಕಿಸ್ಬಿಟ್ಟು, ಹೂಗೆ ಚಿಮ್ಕಿಸ್ದ ಹಾಗೆ ಚುಮ್ಕಿಸ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಕೊಳ್ಳೋಣ. ನಂತರ ಒಲೆ ಮೇಲೆ ಬಾಣಲೆ ಇಟ್ಟು ಅದಕ್ಕೆ ಒಂದು 3 ಟೀ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕಿ ನಂತರ ಸಾಸಿವೆ ಕಾಳು ಹಾಕೋಣ. ಅದು ಪಟ್ಪಟ ಅಂತ ಸಿಡ್ದಿದ್ದಾದಮೇಲೆ ಕಡಲೆಕಾಯಿ ಬೀಜ 2 ಟೀ ಸ್ಪೂನಷ್ಟು ಹಾಕಬೇಕು. ಅದು ಕೂಡ ಫ್ರೈ ಆದಮೇಲೆ ಕಡಲೆಬೇಳೆ 1.5 ಟೀ ಸ್ಪೂನು, ಉದ್ದಿನಬೇಳೆ 1.5 ಟೀ ಸ್ಪೂನು, 4 4 ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆದ ನಂತರ ಅವಲಕ್ಕಿ, ನೆಂದಿರುವ ಅವಲಕ್ಕಿಯನ್ನು ಪುಡಿ ಪುಡಿಯಾಗಿ ನೋಡಿ ಚೆನ್ನಾಗಿ ಎಷ್ಟು ಚೆನ್ನಾಗಿ ಆಗಿದೆ, ಅದು ಕೂಡ ಹಾಕಿ ಚೆನ್ನಾಗಿ ಬಿಸಿ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಉಪ್ಪನ್ನು ಹಾಕಿಬಿಟ್ಟು ಇನ್ನು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡೋವರೆಗೂ ಬಿಡಬೇಕು. ಒಗ್ಗರಣೆಗೆ ಹಸಿ ಕೊಬ್ಬರಿ ಹಾಕಿದ್ರೆ ಟೇಸ್ಟ್ಗಿಂತ ಹಸಿ ಕೊಬ್ಬರಿ ಅವಲಕ್ಕಿ ಮೇಲೇ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಗ್ಗರಣೆಗೆ ಹಾಕಿದ್ರೆ ಅಷ್ಟು ಟೇಸ್ಟಿ ಅಂತ ಅನಿಸೋದಿಲ್ಲ. ಅದೇ ಟೇಸ್ಟ್ ಬೇರೆ ಆಗುತ್ತೆ. ನಂತರ ಈ ಹಸಿ ಕೊಬ್ಬರಿಯನ್ನು ಅವಲಕ್ಕಿ ಮೇಲೆ ಹಾಕ್ಕೊಂಡು ತಿಂದರೆ ಅದು ಒಂಥರ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮಾಡಿ. ಇದರ ಜೊತೆಗೆ ಎಳೆ ಸೌತೆಕಾಯಿ ನಂಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ಅವಲಕ್ಕಿ ಹೇಗಿದೆ?